ಡ್ರೋನ್ ಸಣ್ಣ ವಯಸ್ಸಲ್ಲಿ ಆಕಾಶದ ಮೇಲೆ ಏರೋಪ್ಲೇನ್ ಆಗ್ಲಿ ಹೆಲಿಕಾಪ್ಟರ್ ಆಗ್ಲಿ ನೋಡಿದಾಗ ಒಂದು ಆಶ್ಚರ್ಯ, ಕುತೂಹಲದ ಭಾವನೆ. ಒನ್ ಟೈಮ್ ಅಲ್ಲಿ ಇದೇ ಡ್ರೋನ್ ವಿಷಯದಲ್ಲಿ ಕಾಗೆ ಹಾರಿಸಿಕೊಂಡಿರೋ ಚರಿತ್ರೆ ಕೂಡ ನಮ್ಮೆಲ್ಲರಿಗೂ ಇದೆ. ಇತ್ತೀಚೆಗೆ ಯಾರಾದ್ರೂ ಹತ್ತಿರದಲ್ಲಿ ಡ್ರೋನ್ ಅನ್ನು ಹಾರಿಸ್ತಿದ್ರೆ ಕಣ್ಮುಂದೆ ಏನೋ ಅದ್ಭುತ ನಡೀತಿದೆ ಅನ್ನೋ ತರ ನೋಡ್ತೀವಿ. ಆದ್ರೆ ಈಗ ಇದೇ ಅದ್ಭುತವನ್ನ ಕೇವಲ ಮೂರು ಸಾವಿರ ರೂಪಾಯಿಗೆ ನಮ್ ಕೈಯಲ್ಲಿ ತಗೊಂಡು ಇದನ್ನ ಚಲಿಸೋ ಅವಕಾಶ ನಮಗಿದೆ. ಹೌದು, ನೀವ್ ಕೇಳ್ತಿರೋದು ನಿಜಾನೇ. ನಮ್ಮ ಕಣ್ಮುಂದೆ ಇದೆ F one ninety eight ಅನ್ನುವಂತಹ ಡ್ರೋನ್. ಇದು ಆನ್ಲೈನ್ ಅಲ್ಲಿ ಕೇವಲ ಮೂರು ಸಾವಿರಕ್ಕೆ ಸಿಗುತ್ತೆ. ಈಗ ಇದರ ಅನ್ಬಾಕ್ಸಿಂಗ್ ಅನ್ನ ನೋಡೋಣ. ಇದರ ಬಾಕ್ಸ್ ಈ ರೀತಿ ಕಾಣುತ್ತೆ. ಬಾಕ್ಸ್ ನ ಓಪನ್ ಮಾಡಿದ್ರೆ ಒಂದು ಬ್ಲಾಕ್ ಕಲರ್ ಬ್ಯಾಗ್ ನ ನೋಡಕ್ಕೆ ಸಿಗುತ್ತೆ. ಇದಕ್ಕೆ ಒಂದು ಕ್ಯಾರಿ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಓಪನ್ ಮಾಡಿದಾಗ ನಮ್ಗೆ ಒಂದು ಡ್ರೋನ್ ಮತ್ತೆ ರಿಮೋಟ್ ಕಾಣುತ್ತೆ. ಅದು ಬಿಟ್ಟು ಮೇಲೆ ಇರೋ ಪೌಚ್ ಅಲ್ಲಿ ಎರಡು ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಇದರಲ್ಲಿ ಆಂಡ್ರಾಯ್ಡ್ ಮತ್ತೆ I O S ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹೇಗೆ ಕನೆಕ್ಟ್ ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಅದು ಬಿಟ್ಟು ಕವರ್ ಅಲ್ಲಿ ನಾಲ್ಕು ಫ್ಯಾನ್ಸ್, ಒಂದು ಚಾರ್ಜಿಂಗ್ ವೈರ್, ಸ್ಕ್ರೂಸ್ ಮತ್ತೆ ಸ್ಕ್ರೂ ಡ್ರೈವರ್ ಅನ್ನು ಕೊಟ್ಟಿದ್ದಾರೆ. ಈಗ ಡ್ರೋನ್ ವಿಷಯಕ್ಕೆ ಬಂದ್ರೆ ಕೈ ಮೇಲಿಟ್ಟು ತೋರಿಸ್ತೀನಿ ಎಷ್ಟು ಸೈಜ್ ಬರುತ್ತೆ ಅಂತ ಕಂಪ್ಯಾರಿಸನ್ ಸಿಗ್ಬೋದು. ನನ್ ಜೊತೆ ಇನ್ನೊಂದು ಡ್ರೋನ್ ಇದೆ. ಇದರ ಹೆಸರು D J I mini two. ಇದರ ಪ್ರೈಸ್ ಸುಮಾರು ಅರವತ್ತರಿಂದ ಎಂಬತ್ತು ಸಾವಿರ ಆಗುತ್ತೆ. ಆದ್ರೆ ನಾನು ಇಪ್ಪತ್ತೈದು ಸಾವಿರಕ್ಕೆ ತಂದೆ. ಇಷ್ಟು ಕಮ್ಮಿ ಬೆಲೆಯಲ್ಲಿ ಹೇಗ್ ತಂದೆ ಅಂತ ಇದರ ಅನ್ಬಾಕ್ಸಿಂಗ್ ಮತ್ತೆ ರಿವ್ಯೂ ಅನ್ನ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡಲಿದ್ದೇನೆ. ಸೊ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದರ ಪಕ್ಕದಲ್ಲಿ ಇಟ್ಟು ನಾವು ಸೈಜ್ ಕಂಪ್ಯಾರಿಸನ್ ನೋಡೋಣ. ಈ ಡ್ರೋನ್ ನಲ್ಲಿ ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ. ತುಂಬಾ ಚಿಕ್ಕ ಬ್ಯಾಟ್ರಿನೇ. ನಲವತ್ತೈದು ನಿಮಿಷದಿಂದ ಒಂದ್ ಅವರ್ ಚಾರ್ಜ್ ಮಾಡಿದ್ರೆ ಸುಮಾರು ಹತ್ತು ನಿಮಿಷ ಡ್ರೋನ್ ಅನ್ನ ಹಾರಿಸ್ಲಿಕ್ಕೆ ಸಿಗ್ಬೋದು. ಆದ್ರೆ ಇದಕ್ಕೆ ಎಕ್ಸ್ಟ್ರಾ ಬ್ಯಾಟ್ರಿಗಳು ಸಿಗುತ್ತೆ. ಅದನ್ನ ಆನ್ಲೈನ್ ಅಲ್ಲಿ ತಗೊಂಡಾಗ ಇನ್ನಷ್ಟು ಹೊತ್ತು ಇದನ್ನ ಹಾರಿಸೋ ಅವಕಾಶ ಸಿಗುತ್ತೆ. ಇದರ ವಿಂಗ್ಸ್ ಓಪನ್ ಮಾಡಿದಾಗ ಈ ರೀತಿ ಕಾಣುತ್ತೆ. ಆನ್ ಮಾಡಕ್ಕೆ ಮೇಲೆ ಇರೋ ಬಟನ್ ಅನ್ನ ಲಾಂಗ್ ಪ್ರೆಸ್ ಮಾಡ್ಬೇಕಾಗಿರುತ್ತೆ. ಆಗ ಈ ರೀತಿ ಸೌಂಡ್ ಬರುತ್ತೆ. ಎರಡು ಎಚ್ ಡಿ ಕ್ಯಾಮ್ರಾಗಳು ಇದಾವೆ. ಕ್ಯಾಮ್ರಾ ಕ್ಲಾರಿಟಿ ಹೇಗಿದೆ ಅಂತ ನಾವು ಸ್ವಲ್ಪ ಹೊತ್ತಲ್ಲಿ ನೋಡ್ಲಿದ್ದೇವೆ. ಬ್ರಷ್ಲೆಸ್ ಮೋಟಾರ್ ಬರುತ್ತೆ. ಜೊತೆಗೆ ಮುಂದೆ ಎರಡು ಎಲ್ ಇ ಡಿ ಲೈಟ್ ಅನ್ನ ನೋಡೋ ಅವಕಾಶ ಸಿಗುತ್ತೆ. ಇದರ ವೆಯ್ಟ್ ಇನ್ನೂರ ನಲವತ್ತೊಂಬತ್ತು ಗ್ರಾಮ್ಗಿಂತ ಕಮ್ಮಿ ಇರೋದ್ರಿಂದ ಯಾವುದೇ ರಿಜಿಸ್ಟ್ರೇಷನ್ ಆಗ್ಲಿ ಲೈಸೆನ್ಸ್ ಆಗ್ಲಿ ಬೇಕಾಗಿರಲ್ಲ. ಬನ್ನಿ ಈಗ ಈ ಡ್ರೋನ್ ಅನ್ನ ಹಾರಿಸಿ ನೋಡೋಣ. ಅಂದ ಹಾಗೆ ಈ ಡ್ರೋನ್ ಅನ್ನ ಮೊಬೈಲ್ ಇಲ್ದಿರ ಬರೀ ರಿಮೋಟ್ ಇಟ್ಕೊಂಡು ಕೂಡ ಹಾರಿಸಬಹುದು. ಕ್ಯಾಮ್ರಾ ಅಲ್ಲಿ ನೋಡ್ಬೇಕು ಅಂದ್ರೆ ಮಾತ್ರ ಮೊಬೈಲ್ ಬೇಕಾಗಿರುತ್ತೆ.
ಓಕೆ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಈ ಡ್ರೋನನ್ನು ಟೆಸ್ಟ್ ಮಾಡೋದಕ್ಕೆ. ಇದನ್ನು ಟೆಸ್ಟ್ ಮಾಡೋದಕ್ಕೆ ನಾನೊಂದು ಖಾಲಿ ಜಾಗದಲ್ಲಿ ಬಂದು ನಿಂತಿದ್ದೀನಿ. ಯಾಕಂದರೆ ಮಾಡಿ ಮೇಲೆ ಆಗಲಿ ಮನೆ ಒಳಗಡೆ ಆಗಲಿ ಹಾರಿಸಿದಾಗ ಇದು ಸ್ಟೆಬಿಲಿಟಿ ಕಮ್ಮಿ ಇರೋದ ಕಾರಣ ಎಲ್ಲಾದರೂ ಹೋಗಿ ಹೊಡ್ಕೊಂಡು ಡ್ಯಾಮೇಜಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈಗ ಇದನ್ನು ಆನ್ ಮಾಡಿದ್ದೀನಿ. ಆನ್ ಮಾಡಿಬಿಟ್ಟು ರಿಮೋಟಲ್ಲಿರೋ ಫಂಕ್ಷನ್ಸನ್ನು ನಾವು ಮೊದಲು ನೋಡೋಣ. ಹಿಂದೆ ನಾವು ಇದಕ್ಕೆ ಮೂರು ಶೆಲ್ಗಳು ಹಾಕೊಂಡ್ಬೇಕಾಗಿರುತ್ತೆ. ಇದನ್ನು ರೈಟ್ ಸೈಡ್ ಸ್ವಿಚ್ ಮಾಡಿದಾಗ ಇಲ್ಲಿ ಲೈಟ್ ಬರುತ್ತೆ, ಆಗ ಆನ್ ಆಗಿದೆ ಅಂತ ಅರ್ಥ. ಇದನ್ನು ಒತ್ತಿದಾಗ ಒಂದ್ಸರಿ ಸೌಂಡ್ ಬಂತು ಅಂದ್ರೆ ಸಿಂಗಲ್ ಸ್ಪೀಡಲ್ಲಿ ಇದೆ ಅಂತ, ಎರಡ್ ಸರಿ ಸೌಂಡ್ ಬಂತು ಅಂದ್ರೆ ಡಬಲ್ ಸ್ಪೀಡಲ್ಲಿ ಇದೆ ಅಂತ, ಮೂರ್ ಸರಿ ಸೌಂಡ್ ಬಂತು ಅಂದ್ರೆ ತ್ರಿಬಲ್ ಸ್ಪೀಡಲ್ಲಿ ಇದೆ ಅಂತ. ಬೇಸಿಕ್ಲಿ ಗೇರ್ ಸ್ವಿಚಿಂಗ್ ತರ. ಇಲ್ಲಿರೋ ಬಟನ್ ಬಂದು ನಾವು ಡ್ರೋನ್ ಅನ್ನ ಫ್ಲಿಪ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಹೊತ್ಬಿಟ್ಟು ಲೆಫ್ಟ್ ಸೈಡ್ ತಿರುಗಿಸಿದಾಗ ಲೆಫ್ಟ್ ಸೈಡ್ ಫ್ಲಿಪ್ ಆಗುತ್ತೆ, ಹಂಗೆ ರೈಟ್ ಸೈಡ್ ತಿರುಗಿಸಿದಾಗ ರೈಟ್ ಸೈಡ್ ಫ್ಲಿಪ್ ಆಗುತ್ತೆ. ಹಾಗೆ ಇಲ್ಲಿರೋ ಬಟನ್ ಬಂದು ಒನ್ ಟೈಮ್ ಟೇಕ್ ಆಫ್ ಮತ್ತೆ ಒನ್ ಟೈಮ್ ಲ್ಯಾಂಡಿಂಗ್ಗೆ ಯೂಸ್ ಮಾಡ್ಬೋದು. ಈಗ ಹೇಗೆ ಡ್ರೋನ್ ನ ರಿಮೋಟ್ ಜೊತೆ ಲಿಂಕ್ ಮಾಡೋದು ಅಂತ ನೋಡೋಣ. ಒಂದ್ಸರಿ ಮೇಲೆ ಒಂದ್ಸರಿ ಕೆಳಗಡೆ ಒತ್ತಿದೀವಿ ಅಂದ್ರೆ ಡ್ರೋನ್ ರಿಮೋಟ್ ಜೊತೆ ಲಿಂಕ್ ಆಗ್ಬಿಡುತ್ತೆ. ಒಂದ್ಸರಿ ಮೇಲೆ ಎತ್ತಿದಾಗ ಡ್ರೋನ್ ಆನ್ ಆಗಿ, ಮತ್ತೆ ಮೇಲೆ ಎತ್ತಿದಾಗ ಡ್ರೋನ್ ಮೇಲೆ ಬರುತ್ತೆ.
ಈಗ ನೀವು ನೋಡ್ಬೋದು, ರಿಮೋಟ್ ಅನ್ನ ರೈಟ್ ಸೈಡ್ ಮಾಡಿದ್ರೆ ಡ್ರೋನ್ ರೈಟ್ ಸೈಡ್ ಹೋಗುತ್ತೆ, ಅದೇ ಲೆಫ್ಟ್ ಸೈಡ್ ಮಾಡಿದ್ರೆ ಲೆಫ್ಟ್ ಹೋಗುತ್ತೆ, ಮುಂದಕ್ಕೆ ಮಾಡಿದಾಗ ಮುಂದಕ್ಕೆ ಹೋಗುತ್ತೆ, ಹಾಗೆ ಹಿಂದಕ್ಕೆ ಮಾಡಿದಾಗ ಹಿಂದಕ್ಕೆ ಬರುತ್ತೆ. ಹಾಗೆ ಲೆಫ್ಟ್ ಸೈಡ್ ಅಲ್ಲಿ ಮುಂದಕ್ಕೆ ಹೋದಾಗ ಮೇಲೆ ಹೋಗುತ್ತೆ, ಕೆಳಗಡೆ ಮಾಡಿದಾಗ ಕೆಳಗಡೆ ಬರುತ್ತೆ. ಹಾಗೆ ನಾವು ಇದನ್ನ ಲೆಫ್ಟ್ ಸೈಡ್ ಮಾಡಿದ್ರೆ ಲೆಫ್ಟ್ ಸೈಡ್ ತಿರುಗುತ್ತೆ, ರೈಟ್ ಸೈಡ್ ಮಾಡಿದ್ರೆ ರೈಟ್ ಸೈಡ್ ತಿರುಗುತ್ತೆ. ಬೇಸಿಕ್ಲಿ ಈ ರೀತಿ ಡ್ರೋನನ್ನು ಆಪ್ರೇಟ್ ಮಾಡ್ಕೋಬೋದು ನಾವು. ಅಕಸ್ಮಾತ್ ಇದು ಗಾಳಿಯಲ್ಲಿದ್ದಾಗ ತುಂಬ ಮುಂದಕ್ಕೆ ಹೋಗ್ತಿದೆ ಅನ್ಬೇಕಾದ್ರೆ ಇದನ್ನೊಂದು ಎರಡು ಸರಿ ಮೂರು ಸರಿ ಪ್ರೆಸ್ ಮಾಡಿದಾಗ ಹಿಂದಕ್ಕೆ ಮುಂದಕ್ಕೆ ಸ್ವಿಚ್ ಆಗೋ ಅವಕಾಶ ಸಿಗುತ್ತೆ. ತುಂಬ ಹಿಂದಕ್ಕೆ ಬರ್ತಿದೆ ಅಂದಾಗ ಮೇಲೆ ಬಟನ್ ಪ್ರೆಸ್ ಮಾಡಬೇಕಾಗುತ್ತೆ. ಅದೇ ತುಂಬ ಲೆಫ್ಟ್ ಸೈಡ್, ಇವಾಗ ತುಂಬ ಲೆಫ್ಟ್ ಸೈಡ್ ಹೋಗ್ತಿದೆ, ಸೊ ರೈಟ್ ಸೈಡ್ ಬಟನ್ ಪ್ರೆಸ್ ಮಾಡಿದಾಗ ವಾಪಸ್ ಬಂದು ನಿಂತ್ಕೊಳ್ಳುತ್ತೆ. ಇದಿಷ್ಟು ರಿಮೋಟ್ನ ಆಪರೇಷನ್ ಆಗಿರುತ್ತೆ. ಈಗ ನೋಡಿ, ಒನ್ ಟೈಮ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಡ್ರೋನ್ ಅದೇ ಬಂದು ಲ್ಯಾಂಡಿಂಗ್ ಆಗಿಬಿಡುತ್ತೆ. ಈಗ ಈ ಡ್ರೋನ್ ಅಲ್ಲಿ ಮುಂದೆ ಇರೋ ಕ್ಯಾಮ್ರಾ ಬಂದು ಎಲ್ಲದನ್ನು ಕ್ಯಾಪ್ಚರ್ ಮಾಡೋಕಾದ್ರೆ, ಇಲ್ಲಿರೋ ಕ್ಯಾಮ್ರಾ ಬಂದು ಒಂದೇ ಜಾಗದಲ್ಲಿ ಹೋವರ್ ಆಗೋದಕ್ಕೆ ಯೂಸ್ ಆಗುತ್ತೆ. ಈಗ ನಾವು ಡ್ರೋನ್ ಅನ್ನ ಮೊಬೈಲ್ಗೆ ಕನೆಕ್ಟ್ ಮಾಡಿ ಒಂದು ವಿಡಿಯೋ ತೆಗೊಳಕ್ ನೋಡೋಣ. ಈಗ ಈ ಡ್ರೋನ್ ಅನ್ನು ನಾವು ಮೊಬೈಲ್ ಜೊತೆ ಹೇಗೆ ಕನೆಕ್ಟ್ ಮಾಡೋದು ನೋಡೋಣ. ಈಗ ಮೊಬೈಲ್ ಅಪ್ಲಿಕೇಶನ್ ಹೇಗೆ ಡೌನ್ಲೋಡ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ಕೊಟ್ಟಿರೋ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ವೈಫೈ ಯು ಎ ವಿ ಅಂತ ಅಪ್ಲಿಕೇಶನ್ ಬರುತ್ತೆ. ಇದು ಮೊಬೈಲ್ ಅಪ್ಲಿಕೇಶನ್ಗೆ, ಇದನ್ನು ಯೂಸ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೋಬೋದು. ಸೊ ನಾವು ಇವಾಗ ಸೆಟ್ಟಿಂಗ್ಸ್ಗೆ ಅಂತ ಹೋಗಿ ಇಲ್ಲಿ ವೈಫೈಯಲ್ಲಿ ಫ್ಲೋ ಅಂತ ಇರುತ್ತೆ, ಅದನ್ನು ಕನೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಕನೆಕ್ಟ್ ಆಗಿದೆ ಇವಾಗ. ಕನೆಕ್ಟ್ ಆಗಿ ಅಪ್ಲಿಕೇಶನ್ ಬಂದರೆ ನಾವು ಇವಾಗ ಫುಟೇಜ್ನ ನೋಡೋಕ್ಕೆ ಸಿಗುತ್ತೆ. ಅನ್ಫಾರ್ಚುನೇಟ್ಲಿ ನಮಗೆ ಬಂದಿರೋ ಡ್ರೋನ್ಗೆ ಕ್ಯಾಮ್ರಾ ಉಲ್ಟಾ ಫಿಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಮಗೆ ಇಲ್ಲೇ recording, photo video symbol, gesture control, fifteen to zoom ಎಲ್ಲ ನೋಡಲಿಕ್ಕೆ ಸಿಗುತ್ತೆ. ಸೊ ಈಗ ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿ ಟೇಕ್ ಆಫ್ ಮಾಡೋಣ. ಒನ್ ಸ್ವಿಚ್ಚಲ್ಲಿ ಟೇಕ್ ಆಫ್ ಆಗ್ತಾಯಿದೆ. ಓ, ಡ್ರೋನ್ ಫುಲ್ಲು ಮುಂದೆ ಹೋಗ್ಬಿಡ್ತಾ ಇದೆ. ಸ್ಟೆಬಿಲಿಟಿ ಸ್ವಲ್ಪ ಕಮ್ಮಿ ಇದ್ದಂಗಿದೆ, ಸ್ವಲ್ಪ ಒದ್ಲಾಡ್ತಾ ಇದೆ, ಗಾಳಿ ಜಾಸ್ತಿ ಇರೋದ್ರಿಂದ ಇರ್ಬೋದು. ಹಾಗೆ ಇದರ ಹೋವರಿಂಗ್ ರೇಂಜ್ ಏನು, ಎಷ್ಟು ದೂರ ಹೋಗುತ್ತೆ ಅದೆಲ್ಲ ನೋಡಿ. ಈಗ ತುಂಬ ಮುಂದಕ್ಕೆ ಹೋಗ್ತದೆ. ಸೊ ನಾನೊಂದು ಎರಡು ಮೂರು ಸರಿ ಪ್ರೆಸ್ ಮಾಡಿ ಸ್ಟೇಬಲ್ ಆಗಿ ನಿನ್ ನಿಂತ್ಕೊಳ್ಳೋ ಥರ ಮಾಡಿದ್ದೀನಿ. ಫುಟೇಜ್ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಎಷ್ಟು ಮಾತ್ರ ಫುಟೇಜ್ ಬರುತ್ತೆ ಅಂತ. ಹಾಗೆ ಇದು ತುಂಬ ಮುಂದೆ ಹೋಗೋದು ಹಿಂದೆ ಹೋಗೋದು ಮಾಡ್ತಿರೋದ್ರಿಂದ ನಾವೇನು ಮಾಡ್ಬೋದಪ್ಪ ಅಂದರೆ, ಕ್ಯಾಲಿಬ್ರೇಟ್ ಮಾಡೋದಕ್ಕೆ ಈ ಥರ ಈ ಥರ ಮಾಡಿದಾಗ ಕ್ಯಾಲಿಬ್ರೇಟ್ ಆಗುತ್ತೆ. ಆವಾಗ ಸ್ವಲ್ಪ ಸ್ಟೇಬಲ್ ಆಗಿ ಹೋಗೋ ಅವಕಾಶ ಇರುತ್ತೆ.
ನೋಡಿದ್ರಲ್ಲ, ಈ ಡ್ರೋನ್ ಯಾರಿಗಪ್ಪ ಅಂದ್ರೆ ಫ್ಯೂಚರ್ ಅಲ್ಲಿ ಒಳ್ಳೆ ಬಜೆಟ್ ಇಟ್ಟು ಬೇರೆ ಡ್ರೋನ್ ತಗೊಳ್ಳೋ ಯೋಚನೆ ಮಾಡ್ತಿರೋರ್ಗೆ ಪ್ರಾಕ್ಟೀಸ್ಗೆ ಅಥವಾ ಆಟ ಆಡ್ಲಿಕ್ಕೆ ಮಾತ್ರ ತಗೋಬೇಕಾಗಿರುತ್ತೆ. ಅದು ಬಿಟ್ಟು ಪ್ರೊಫೆಷನಲ್ ವಿಡಿಯೋ ಫುಟೇಜ್ ಮಾಡಬೇಕು ಅಂದ್ರೆ ಇದು ಸರಿಯಾದ ಚಾಯ್ಸ್ ಅಲ್ಲ. ಒಟ್ಟಾರೆ ಮೂರ್ ಸಾವಿರ ರೂಪಾಯಿಗೆ ಈ ಡ್ರೋನ್ ವರ್ತೇನಾ ಅಂತ ಕೇಳಿದ್ರೆ ಹೌದು ಅಂತಾನೆ ಹೇಳ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿಯಲು Ka Talakattu Ka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ನೀವು ನಮ್ಮನ್ನು ಇತರ ಸೋಷಿಯಲ್ ಮಾಧ್ಯಮಗಳಲ್ಲೂ ಸಹ ನೋಡಬಹುದು. ತಪ್ಪದೇ ಫಾಲೋ ಮಾಡಿ. ಧನ್ಯವಾದಗಳು.